ಎಲ್ಗೋಗಿದ್ಲ?
ನಾವು ಕೆಂಪೇರು ಊರಿಗೆ ಹೋಗಿದೆ ಕಣವ.
ಕಳ್ಸುದ್ರಾ? ಬಂದಲ್ಲಪ್ಪ, ಕರ್ಕೊಂಡು ಹೋಗು, ನೀನು ಇರ್ತೀಯ ಕರಿತಾ ಇದೆಯಲ್ಲ ಅಂದ್ಬಿಟ್ಟು ಕೈ ಹಿಡ್ದು ಕಳ್ಸುರಪ್ಪ.
ಕಳಿಸ್ತವೆ ಬಡ್ಡೆವು, ತಿರ್ಕೆ ಬಡ್ಡೆವು. ಅಲ್ಲ, ಮುದ್ಕುನ್ಗೆ ಬಡ್ಡೆದನ್ಗೆ ಅಷ್ಟೆಲ್ಲ ಮಾಡೀನಿ ಕಣವ. ನಾನು ಓಲಿ ಪಾಪ ಹೆಣ್ಣು ಕೊಟ್ಟು ಮಾವ ಕಣ್ಣು ಕೊಟ್ಟು ದೇವರು ಅನ್ಕೊಂಡು ನಾನು ಹೋದಾಗೆಲ್ಲವ 200 300 ಹಿಂಗೆ ಕಾಸು ಕೊಟ್ಬಿಟ್ಟು ಬರೋದು. ಅಯ್ಯೋ ಓಲಿ ಬಿಡು, ಇನ್ಯಾರು ನೋಡ್ಕೊಂಡರು ಅಂದ್ಕೊಂಡು ನಾನು ಅಷ್ಟೆಲ್ಲ ಮಾಡ್ತೇವ್ನಿ. ನಮ್ಮ ಮಾವಂಗೂ ಮತ್ತೆ ಗೊತ್ತು ನಿಯತ್ತಿಲ್ವಲ್ಲವ ಬಡ್ಡೆಕ್ಳಿಗೆ ಅವ್ರಿಗೆ. ಸರಿಯಾದ ಬಡ್ಡೆಕ್ಳು ಕಂದು ಬಿಡು ನೀನು. ಅದಕ್ಕೆ ಮತ್ತೆ ನೀನು ಹಂಗೆ ಅಂತಿದ್ದಿದ್ದು ನೀನು.
ನನಗೆ ಗೊತ್ತಿಲ್ವಾ ಅವ್ರ ಬುದ್ಧಿ ಅಂತದ್ದು ಅಂತ? ಅವ್ರ ಬುದ್ಧಿಗಳ ಕಂಡುಬಿಟ್ಟೆ ಕಣಪ್ಪ. ನಾನು ಎಲ್ಲಿ ಇರ್ಸ್ಬೇಕು ಅಲ್ಲಿ ಇರ್ಸಿರೋದು. ನಿನ್ನ ತಲೆ ಮೇಲೆ ಕತ್ತಿಸ್ಕೊಳ್ಳೋ ಬುದ್ಧಿ ನಾನು ಕಲ್ತಿಲ್ಲ ಕಲ ನಾನು. ನಿನ್ನ ಯೋಗ್ಯತೆಗೆ ಹೋಗು ಹೋಗು. ಯಾಕೆ ಹೋಗಿದೆ ನೀನು? ಯಾಕೆ ಹೋಗಿದೆ? ಕಳಿಸ್ತಾರೆ, ಇರ್ಸ್ಕೊಳ್ಳ ಅವ್ರ ಮಗಳ ಅವಳು, ಇರ್ಸ್ಕೊಳ್ಳೇಳು. ಯಾಕೆ ಹೋಗ್ಬೇಕಾಗಿತ್ತು ನೀನು? ದಮ್ಮಯ್ಯ ಅಂತ ಕಾಲ್ ಕಟ್ಟಕ್ಕೆ ಹೋಗಿದೆ. ದಮ್ಮಯ್ಯ ಕರ್ರಪ್ಪ, ನಿಮ್ಮ ಪದ್ವೆಗತಿ ಏನಕ್ಕೆ? ಹೋಗು ಹೋಗು. ನಿನಗೆ ನೀನು ಬಿಗಿಯಾಗಿಲ್ದವ್ರೆ ತಲೆ ಮೇಲೆ ಕುತ್ಕೊಂಡು ಸವಾರಿ ಮಾಡ್ತಾರೆ ಅವ್ರ ಕತೆ. ನಿನಗೆ ಇರಕ್ಕೂ ಬರೋಕಿಲ್ಲ ಕಣ ನಿನಗೆ. ನೀನು ತೆಗಿಷ್ಟು ಬೆಂಕಿ ಏಟ ಅಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಹೋಗಿದ್ದಂತೆ ದಮ್ಮಯ್ಯ ಅನ್ನಕ್ಕೆ ನಾಚಿಕೆ ಮನ ಮರೋದಿಲ್ವಲ್ಲ ನಿನಗೆ? ಅಷ್ಟು ದಿವಸ ಜೈಲಲ್ಲಿದ್ರೆ ಒಂದು ದಿವಸ ತಿರುಗಿ ನೋಡಿಲ್ಲ. ನಿಮ್ಮ ಅತ್ತೆ ಬಂದಿದ್ಲ, ನಿಮ್ಮ ಮಾವ ಬಂದಿದ್ನ, ಇಲ್ಲ ನಿನ್ನ ಎರ್ತು ಬಂದಿದ್ಲು, ಯಾರೆಲ್ಲ ಬಂದಿದ್ದರು?
ಆಯ್ತು ಬಿಡವ, ಅವಳ್ದೇನು ತಪ್ಪಿಲ್ಲ ಕಣವ, ಅವಳ್ದೇನಿಲ್ಲ. ಈ ಬಡ್ಡೆಕ್ಲೆ ಎತ್ಕೊಟ್ಟಿರೋದು ಅವಳಿಗೆ.
ಎತ್ಕೊಡ್ತಾರೆ ಕಲ ಅವರು ಇರೋದಾಗ ಎತ್ಕಟ್ಟಕ್ಕೆ. ಕೇಳೋಳೆ ಅಂತವಳು, ಕೇಳೋರ್ ಬುದ್ಧಿ ಇಲ್ವಾ? ಕೇಳೋರ್ ಬುದ್ಧಿ ಇಲ್ವಲ್ಲ? ಇವಳು ಏನು ಲದ್ದಿ ತಿಂತಿದ್ಲ? ಕೂತ್ಕೋ. ಇವಳು ಯಾಕೆಂತ ಮಳ್ಳಿಕತ್ತೆ ನೋಡ. ನನ್ನ ಮಗನೇ, ನನ್ನ ಮಾತ ಕೇಳು ನೀನು. ನೀನು ಬಿಗಿಯಾಗಿದ್ರೆ ಸರಿ, ನೀನು ಇಲ್ವಾ ನೀನು ಇಷ್ಟ, ನೀನು ಹೆಂಗ್ ಬೇಕಾಗ ಮಾಡ್ಕಪ್ಪ. ನಮ್ಮನ್ನ ಮಧ್ಯದಲ್ಲಿ ನಿಲ್ಸಿ ಅವ್ರು ಚಾರಿ ಕೊಡ್ತಾಳೆ ಅಂತ ಅನ್ಸ್ಬೇಡ ನೀನು.
ನಾನೇ ಕವಂಗನೇ, ಇವಳ್ದೇನು ತಪ್ಪಿಲ್ಲ ಕಣವ ಕೆಂಪಿದು.
ನಿಂದೊಳೆ ಸರಿ ಆಯ್ತು ಕಲ ಮಗ. ಈಗ ನಾನೇನು ನಿನ್ನ ಎರ್ತಿ ತಪ್ಪು ಮಾಡಳೆ ಅಂತ ಹೇಳೋದು ನಾನು ಮುಂಡೆ ಮಗನೇ? ನಾನು ಏನಾರು ಅಂತಿದ್ದ ನಿನಗೆ? ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು ಬೇವಸಿ ಬಿಗಿಯಾಗಿರೋದ್ ಕಲಿ ನೀನು. ಬತ್ತಾಳಂತೆ, ಎಲ್ಗೂ ಹೋಗಿಲ್ಲ, ಮಗನ ಮನೆ ಇದ್ದಾಳಂತೆ ಕತೆ. ನಿನ್ನ ಮಗ ಏನು ಸಾಮಾನ್ಯದನಲ್ಲ ಕಣಪ್ಪ. ಅಲ್ಲ, ನಾನು ಹೇಳೋದು ಒಂದ್ಸತಿ ಯಾರೇ ನೀನು. ನಾನು ಲೋ ಮಗ ಆಯ್ತು ಕಲ ಅಪ್ಪ, ಏನು ಮಾಡ್ಬಾರ್ದು ತಪ್ಪು ಮಾಡಿಲ್ಲ, ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡಿದಾನ, ಹೋಲಿ ಎತ್ತಾಗೆ ಸುಮ್ಮನಿರ್ಲ ಮಗ ಅಂತ ನಾನು ಗಿಳಿ ಗೆಳಗೆ ಹೇಳಿದ್ರು ಅವನು. ನಾನು ಅಳ್ತಾ ಕುಂತ್ಕೊಂಡ್ರೆ ಬೇರೆಯವ್ರು ಬಂದು ಸಮಾಧಾನ ಮಾಡೋದು ಬಿಟ್ಬಿಟ್ಟು ಎರ್ತಿ ಮಕ್ಳು ಕಟ್ಕೊಂಡು ಎದ್ದ ಅವನು. ಆಮೇಲಿಂದ ನಾನು ಉಂಟಿದಾರ ತಿಂದಿದ್ದೀಯ ಅನ್ಕೊಂಡು ಒಂದು ಫೋನ್ ಮಾಡಿ ಕೇಳಿಲ್ಲ ಯಾರುವೇ. ಅಯ್ಯೋ, ನನಗೆ ಒಂಥರ ಬೇಜಾರಾದಂಗೆ ಆಗೋಯ್ತು ಕಲ. ನನಗೆ ಯಾವ ಥರ ಆಯ್ತು ಗೊತ್ತಾ ನನಗೆ? ನಾನು ಅಳ್ತಾ ಇದ್ರೆ ಎಲ್ರಿಗೂ ತಮಾಷೆ ಆಗಿತ್ತು. ಕಕ್ಕ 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 ನಗ್ಯಾರ. ನಾನು ಈಚೆ ಅಳ್ತಾ ಕುಂತಿದ್ರೆ ನಿನಗೆ ಬುದ್ಧಿ ಬೇಡವಾ ನಿನಗೆ? ನಿನ್ನೆ ಇರ್ತೀನಿ ನೋಡ್ರಿ, ಅಲ್ಲೋ ಕೂತ್ಕೊಂಡು ಅಲ್ಲೋ ಕರೆಯಕ್ಕೆ ಹೋದ್ರೆ ಅವರು ಅಲ್ಲಿಂದ ಉಗಿಸ್ಕೊಂಡು ನಾನು ಬಂದೀನಿ. ನಾನು ನಿನ್ ಕಡೆಯಿಂದ ಉಗಿಸ್ಕೊಂಡು ಉಗಿಸ್ಕೊಂಡು ನಿಂತ್ಕೊಂಡು ತಿರ್ಗಾ ನೀನು ಸಂಬಂಧ ಬೆಳ್ಸಕ್ಕೆ ಹೋಗೋದ? ನಾಚ್ಕಾಯ್ಕೊ ನಿನ್ನ ಜನ್ಮಕ್ಕೆ. ಯಾಕೆ ಕುಡ್ದಲ್ಲಿ ಹೊಡ್ ಕಳಿಸ್ಬೇಕಾಗಿತ್ತು ಅವ್ರು ನಿನಗೆ? ಸುಮ್ಮನೆ ಕಳಿಸ್ಬಿಟ್ಟಾರ, ತಪ್ಪು ಮಾಡ್ಬಿಟ್ಟವ್ರೆ ಕಲ. ನಿಮ್ಗೆ ಸರಿಯಾದ ಕೆಲಸ ಮಾಡಿ ಕಳಿಸ್ಬೇಕಾಗಿತ್ತು ಅವರು.
ಓ ಹೋಗವ, ಅವ್ರ ಹಂಗೆ ಅಂದ್ಬಿಟ್ರೆ ನಾನೇ ಸುಮ್ಮನೆ ಏನು ಕಳ್ಳೆಪುರಿ ತಿಂತ ಕೂತಿದ್ದ ನಾನು? ನಾನು ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ಮರುವದಿ ಅವ್ರಿಗೆ. ಓಲಿ ಅಂತ ಸುಮ್ಮನಿರೋದಕ್ಕೆ ನಾವು ಬಡ್ಡೆಕ್ಳಿಗೆ ಇನ್ನು ಮನೆ ಬಕ್ಳು ಸೇರಿಸ್ಬೇಡ ನೀನು ಕಣವ. ನೀನು ಆಡ್ತಿದೆ ಸರಿ ಬಿಡು ನಿಜಕ್ಕೂ.
ನೀನು ಆಡ್ತಿದ್ದೆ ಸರಿ ಆ ಬಡ್ಡೆಕ್ಳಿಗೆ ನೀನು ಕಂಡೆ ನೀನು ಹಂಗೆ ಆಡಿರೋದು ಅಂತ ನನಗೆ ಈಗ ಗೊತ್ತಾಯ್ತದ ನನಗೆ. ಆ ಬಡ್ಡೆಕ್ಳು ಸರಿ ಇಲ್ಲ ಕಣವ, ಆ ಬಡ್ಡೆಕ್ಳು.
ನನಗೆ ಗೊತ್ತಿಲ್ವಾ? ನನಗೆ ಗೊತ್ತಿಲ್ವಪ್ಪ ಅವ್ರ ಬುದ್ಧಿಗಳು? ಕಂಡೆ ಕಣಪ್ಪ ನಾನುವೇ. ಹೆಂಗಿರ್ಸ್ಬೇಕು ಹಂಗೆ ಇರ್ಸಿದ್ದು, ನೀನೇ ತಲೆ ಮೇಲೆ ಕತ್ತಿಸ್ಕೊಂಡು ಕುಂತಿದ್ದು. ಅಯ್ ಹೋಗು, ಏನಾರು ಮಾಡ್ಕೋಗಿ. ನಮ್ಗೆ ಏನತ್ತಾಗ ನಿಮ್ಗಳು ಕೊಟ್ಟೆ ಹೇಳಕ್ಕಾಗಿಲ್ಲ ನಾವು. ನನಗೆ ನನ್ನ ಮಗ ಇವತ್ತು ಕಲಿತ ನಾಳೆ ಕಲಿತಾನೆ ಅನ್ಕೊಂಡು ನೀನಾದರೂ ಅಷ್ಟೇ ಕಲ. ನೀನು ಬುದ್ಧಿನೂ ನನಗೆ ಹಿಡಿಯೋಕಿಲ್ಲ ಮಗ. ನೀನು ಯಾಕೆ ಮಾತಾಡ್ಬೇಕಾಗಿದ್ದು ನೀನು ಫೋನಲ್ಲಿ? ಯಾಕೆ ಬೇಕು? ಇವತ್ತು ನಮ್ದು ತಪ್ಪಿರೋದ್ಕ ಅವರ ತಲೆ ತಗ್ಸಂಗಾಗಿರೋದು. ಆ ನೀನು ಅಂತ ಕಿತ್ತೋದು ನನ್ನ ಮಗನೇ ಯಾಕಂತ ಹಾಕು. ಅವ್ರ ಮುಂದೆ ತಲೆ ತಗ್ಸೋಂಥ ಕೆಲಸಗಳ ಯಾಕೆ ಮಾಡ್ಕೋಬೇಕು? ಯಾಕೆ ಮಾಡ್ಕೋಬೇಕು? ಲೋಪರ್ ನನ್ನ ಮಗನೇ, ಯಾವಾಗ ಬುದ್ಧಿ ಕಲಿಯೋದು ತೊಡಗಲ್ಲ. ನನ್ನ ಮಾನ ಮರೋದಿ ಕಳಿಬೇಡ ನೀನು. ಎಲ್ಲರೂ ನಗಿಯಂಗೆ ಮಾಡ್ಬಿಟ್ಟಲ್ಲ ನೀನು.
ಅವಳ ಅವ್ವನ ಅವಳ ಬರ್ಲಿ ಸುಮ್ಕಿರ್ ಕಾಮ್ಲಿ, ಆ ಮುಂಡೆ ಕಾತೋರ್ಸಾಕ್ಬಿಡ್ತೀನಿ. ಆ ಮುಂಡೆ ಬುಡಕ್ಕಿಲ್ಲ ಕಣವ ನಾನು. ಇನ್ನೊಂದ್ಸತಿ ಹೋಗಿ ಪರ್ಮನೆಂಟಾಗಿ ಜೈಲಲ್ಲಿ ಇರೋದಾಗಲಿ ಆ ಬಡ್ಡಿ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನನ್ನ ಜೀವನನೇ ಹಾಳು ಮಾಡ್ಬಿಟ್ಲು ಬಡ್ಡಿ. ಥೂ, ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ. ಏನು ಕೆಲಸ ಮಾಡೋಣಮ್ಮ? ನನಗೆ ಒಂಥರ ತಲೆನೇ ಓಡ್ತಾಯಿಲ್ಲ. ಅವ್ವ, ಇದು ಹೋಟ್ಲ ಒಯ್ಯೋರ್ಗೆ ಹೇಳ್ಬಿಟ್ಲಂತೆ ಖಾಲಿ ಮಾಡ್ತೀನಿ ಅಂದ್ಬಿಟ್ಟು.
ಆವತ್ತೆ ಎಲ್ಲನೂ ಅಂಗಡಿಲಿದ್ದು ಸ್ಟವ್ವು ಪಾವು ಎಲ್ಲನೂ ತಗೊಬಂದು ಮಡ್ಬಿಟ್ಲು ಕಣಪ್ಪ. ಎಲ್ಲ ತಗೊಬಂದು ಒಳಗೆ ಮಡ್ಕೊಳೆ. ಎಲ್ಲನೂ ಮಡಗಿ ಖಾಲಿ ಮಾಡ್ಬಿಟ್ಲು ಅವತ್ತೇ. ಅಡ್ವಾನ್ಸ್ ದುಡ್ಡು ಕೊಟ್ಬಿಡಿ ಅಂತಂದಿದ್ದಾಳಂತೆ. ಹ್ಞೂ, ದುಡ್ಡು ಕಟ್ಬೇಕಂತಲ್ಲ ಸಂಘಕ್ಕೆ, ಅಡ್ವಾನ್ಸ್ ದುಡ್ಡು ಇಸ್ಕೊಂಡು ಕ್ಲಿಯರ್ ಮಾಡ್ಬಿಡ್ತೀನಿ, ನನಗೆ ಯಾವ ಇದು ಬೇಡ, ನಾನು ಯಾವ ಹೋಟ್ಲು ಮಾಡೋಕ್ಕಿಲ್ಲ ಏನೂ ಇಲ್ಲ ಅನ್ಕೊಂಡು ತೀರ್ಮಾನ ತಗೊಂಡವಳೆ. ಮಾದೇವನುವೆ ಬೇಡ ಅಂತಂದಂತೆ. ನೀನು ಯಾವ ಹೋಟ್ಲು ಮಾಡೋದು ಬೇಡ, ಏನು ಬೇಡ, ಉಣ್ಕೊ ತಿನ್ಕೊಂಡು ಐಕು ಕುಟ್ಟ ಆಟಾಡ್ಸ್ಕೊಂಡು ಇರು ಅಂತ. ನೀನೇನು ಇಲ್ಲ ತಿರ್ಕ ನಿಂತ್ಕೋಗು, ನಿಂತ್ಕೋಗಪ್ಪ ತಿರ್ಕೊಂಡು.
ಅವ್ರ ಆಟೋದ ಮೇಲೆವ ದೊಡ್ಡದಾಗೆ ಹೋಟ್ಲು ಮಾಡಬೇಕು ಕಣವ.
ಮಾಡ್ತೀಯ ನೀನು ಹೋಟ್ಲ ದೊಡ್ಡದಾಗಿ ದೊಡ್ಡದಾಗಿ ಮಾಡ್ತೀಯ ಕಣಪ್ಪ. ಕಾಸು ಮಡಿಕೆ ಕೂತಿದ್ಯಾ?
ನೀನು ಕೊಡು ನೀನು, ನಿಂತವಿಲ್ವ ಕಾಸು ಒಂದು 2 ಲಕ್ಷ ಕೊಡವ, ಚೆನ್ನಾಗಿ ಮಾಡ್ತೀನಿ ಹೋಟ್ಲ.
ಉಣ್ಕೊಂಡು ಹೊರ ನೀನೇನು ಹಚ್ಕೋಬೇಕತ್ತೆ? ಹೊಸ ಚಲೋ ಮಾಡಕ್ಕಿಲ್ಲ. ನಾನೇನು ದುಡ್ಡು ಎತ್ಕೊಡಕ್ಕೆ ನನ್ನ ಅಕೌಂಟ್ ಒಬ್ಬಳೆ ಅಕೌಂಟಲ್ಲಿ ಇದ್ದದ. ಅವ್ನು ಜಂಟಿ ಮಾಡ್ಸ್ಕೊಂಡಿಲ್ವ ಮಾದೇವ? ಒಂದ್ಸತಿ ದುಡ್ಡ ನನ್ನ ಬ್ಯಾಂಕಿಂದ ಕಟ್ ಮಾಡಿಸ್ಬಿಟ್ಟಿದ್ರಲ್ಲ ಆಗ ಅವನು ಸೈನ್ ಹಾಕ್ಬೇಕು ಕಣಪ್ಪ, ನಾನು ಒಂದು ಬಡ್ಡಿ ತಗೋಬೇಕಾರುವೆ. ಹಂಗೆ ಮಾಡ್ಸ್ಕೊಂಡಿಲ್ವಾ? ಮಾಡ್ಸ್ಕೊಬಿಟ್ಟು ಈಗ ಮಕ್ ಮುನ್ಸ್ ಮಾಡ್ಕೊಂಡು ಕುಂತವ್ನೆ. ಅವನ ದಮ್ಮ ಅನ್ಕೊ ಹೋಗಣ.
ಅದ್ಯಾಕವಾಗ ಮಾಡ್ಸಕ್ಕೆ ಹೋದೆ ನೀನು? ನಾನು ಇದ್ದಿದ್ದಿಲ್ಲ ನಿನ್ನ ಮಗ ನನ್ನ ಅಕೌಂಟ್ಗೂ ನಿನ್ನ ಅಕೌಂಟ್ಗೂ ಜಂಟಿ ಮಾಡಿಸುವೆ. ನೀನು ಹಂಗೆ ಹಂಗೆ ಕೊಟ್ಟಿರೋದು ಸದ್ರವ ಹಂಗೆ ಅವ್ರಿಗೆ. ನಾನು ಇರೋ ಗಂಟ ನೀನು ಏನು ನಿನ್ನ ಏನು ಇದ್ದಿದ್ರು ನನಗೆ ಕೊಡು ನೀನು. ಆ ಬಡಿಯಕ್ಳು ಈಗಲೇ ಹಿಂಗೆ ಆಡೋರು ಇವರು. ಜೈಲಿಗೆ ತಿರುಗಿ ನೋಡ್ಲಿಲ್ಲ ಅವನು, ಇನ್ನು ನಮ್ಗೆ ನೋಡ್ಕೊಂಡಾರವ. ಏ ಹೋಗಿ ಕನ್ಸು ಕತೆ ಅದು. ನಾನು ನೋಡ್ಗಿಡ್ಕೊಳಕಿಲ್ಲ ಅವ್ರು. ನೀನು ಇರೋ ಗಂಟೆ ನಾನು ಏನಿದ್ರು ಆಮೇಲೆ ಏನು ಮಾಡ್ಕೊಂಡು ಸತ್ತೋಗದೆ. ನಮ್ಮ ಅವ್ವ ಅವಳ ಅನ್ಕೊಂಡು ಇರಬೇಕು ಅಷ್ಟೇ ಅನ್ಕೊನವ ಕಣವ. ಅವ್ರು ನೋಡ್ಕೊಳಕಿಲ್ಲ ಅವರು, ನನ್ಗೆ ಗೊತ್ತು ಅವ್ರ ಬುದ್ಧಿ ಅಲ್ಲವ. ಈಗಲೇ ತೋರಿಸ್ಬಿಟ್ನಿಲ್ವ ನಮ್ಮ ಅಪ್ಪಂದು ಏನೋ ತಪ್ಪಿಲ್ಲ ಕಣೋ, ಬುಡ್ಸ್ಕೊ ಬರೋದಲ್ಲ ಅದು ಬತ್ತಾ ಬಡ್ಡೇದನ್ಗೆ ಹೇಳ್ಕೊಳಕ್ಕೆ ದೊಡ್ಡ ಆಫೀಸರು ಯಾತಕ್ಕೆ ಪ್ರಯತ್ನ ಬಡೇದವ ಬಡೇಕ್ಲ ನಾನು ಓದಿಸ್ದೆ ಬಡೇವ ಯಾತಕ್ಕೂ ಯೂಸ್ ಆಯ್ತು ಹೇಳು.
ನನಗೆ ಗೊತ್ತಿಲ್ವಾ? ನನಗೆ ಗೊತ್ತಿಲ್ವಪ್ಪ? ನಾನು ಇರೋ ಗಂಟ್ಲೆ ಕಲ ಮಗ ನಿನ್ನ ಆಟ. ನಾನು ಇರೋ ಗಂಟ್ಲೆಯ ಹೆಂಗೋ ಇರೋ ಹೊತ್ತಿಗೆ ಏನೋ ಒಂದು ಒಳ್ಳೇದು ಮಾಡ್ಕೊಂಡು ಚೆನ್ನಾಗಿರ್ತಾನೆ. ನನ್ನ ಕಣ್ಣಲ್ಲಿ ನೋಡ್ಕೊಂಡು ಸಾಯ್ತೀನಿ ಅಂದ್ರೆ ನೀನು ನಿಮ್ಮದೇ ಸಾಯಕ್ಕೂ ಬಿಡೋಲೇ ಇಲ್ಲ.
ಹಿಂಗಾದ್ರೆ ಆಯ್ಕಿಲ್ಲ, ಏನಾರು ಮಾಡ್ಬೇಕಾ ಸುಂಕಿರವ, ಏನಾರು ಮಾಡ್ತೀನಿ. ಇವಳು ಬಂದ್ಬಿಟ್ಟಿದ್ದು ಸರಿಯಾಗಿರೋದು. ಇವಳು ಬೇರೆ ಮುನ್ಸ್ಕೊಟ್ಕೊಂಡು ಕೂತಾಳಲ್ಲ ಅಲ್ಲಿ.
ಅವಳು ಮಾತ್ರ ಬಿಡ್ಬೇಡಕಲ್ಲ, ಅವಳು ಮಾತ್ರ ಯಾಕೆ ಕೊಡ್ದಲ್ಲ ಹೊಡೆದ್ರು ಬಿಡ್ಬೇಡ ನೀನು. ಥೂ, ನಿನ್ನ ಬಾಯಿ ಮುನ್ನಾಕ ಮುಂಡೆ ಮಗನೇ, ಹೊಸಿ ಬಿಗಿಯಾಗಿರು ನೀನು. ಅವಳೇ ಬತ್ತಾಳೆ ಕುಣ್ಕೊಂಡು. ನಾ ಕಾಸು ಕಂಡ್ರೆ ಬತ್ತಾಳೆ ಕಣಪ್ಪ. ಕಾಸು ಇದ್ದಾಗ ನಿಮ್ಮ ಅತ್ತೆ ಮಾವ ಹೆಂಗಾಡರು ಹೆಂಗಾಡರು ಹೇಳು? ಮನ್ಸಿಗೆ ಇದ್ದಾಗ ಬೆಲೆ ಹೊರ್ತು ಇಲ್ದೋದಾಗ ನಾಯಿಗಿರೋ ಬೆಲೆನೂ ಇರಕ್ಕಿಲ್ಲ ಕಲ, ತಿಳ್ಕೊ. ನೀನೇ ನಾ ಕಾಸು ಸಂಪಾದನೆ ಮಾಡ್ಲಾ? ಆಗ ಯಾಕೆ ಬರಕಿಲ್ಲ ಅಂದ್ರೆ ಕೇಳಲ್ಲ ನೋಡ್ತೀನಿ ನಾನು. ಈ ನಾನು ಏನಂದವ ಅಂತ ಕೇಳಿ ನೀನು. ಕಾಸು ಇಲ್ದ ಹೋದ್ರೆ ಮನ್ಸೂನ್ಗೆ ನಾಯಿಗಿರೋ ಬೆಲೆನೂ ಇರಕ್ಕಿಲ್ಲ ಕಲ. ಅರ್ಥ ಮಾಡ್ಕೊರೋ ಮುಂಡೆ ಮಗನೇ, ಅರ್ಥ ಮಾಡ್ಕೋ. ನಿನ್ನ ಬಾಯಲ್ಲಿ ಮುನ್ನಾಕ ನಮ್ನ ಯಾಕೆ ಹಿಂಗೆ ಗೋಳ್ ತಿಂದಿರಿ? ಮಗ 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 ಅನ್ಕೊಂಡು ಇರಪರ ತ್ಯಾಗ ಮಾಡ್ಕೊಂಡು ಕುಂತೀನಿ ನಾನು. ನಮ್ನ ಯಾಕೆ ಸಾಯಕಾಲದಲ್ಲಿ ನೆಮ್ಮದಿಲ್ದಂಗೆ ಮಾಡಿರಿ ಅತ್ತಾಗೆ? ನೆಮ್ಮದಿಯಾಗಿ ಇರಕಾರು ಬಿಡ್ರಲ್ಲ, ಯಾಕೆ ನಮ್ನ ಹಿಂಗೆ ಹೊಟ್ಟೆ ಉರ್ಸಿರಿ?
ಓ, ಸುಮ್ ಕೂತ್ಕವ. ನನ್ನ ಟೆನ್ಷನ್ ನನಗೆ, ನಿನ್ಗೇನು ಗೊತ್ತಾದದ್ದು? ಏಯ್ ಥೂ, ಮನೆ ಒಳಗೆ ಬೇಜಾರು ಕಣವ ಅವಳು ಇಲ್ದವ್ರೆ.
ಹೋಗಿ ಕರ್ಕೊಬರಕ್ ಹೋಗಿ. ನಂಗೆ ಸುಮ್ಮನೆ ನಂಗೆ ಎದ್ದು ಹೋಗ್ಬಿಟ್ಟು ಸರಿ, ನೀನು ಬಾರ್ಗೆಲ್ ತಗೋ ಬಿಟ್ಬಿಡ್ತೀನಿ ನಾನು. ಕೋಣೆ ನಡು ಮನೆ ಹೇಳಿದ್ದೆ ಹೇಳ್ಕೊ ಕೂತಾನೆ, ಹೇಳಿದ್ದೆ ಹೇಳ್ಕೊಂಡು ಉಚ್ಕಿಚ್ ಬರ್ಸ್ಬಿಟ್ಟು ಮುಂಡೆ ಮಗನೇ ಹೋಗು. ಓಲ ಉಣ್ಣಲ್ಲ ಉಟ್ವೆ ಈಗ ಕೊಟ್ರೆ ಏನಾದ್ರು ಕಾಪಿ ಗಿಪಿ ಕಾಯಿಸ್ಕೊಟ್ಲ ಮತ್ತೆ?
ಕಾಪಿ ಕಾಯಿಸ್ತಾ ಕಾಪಿ ಅವಳು ಅವ್ನ ಮಕನ ಬಿಡಿ ಅವಳನ್ನ. ಅವಳು ಇಲ್ಲ ಬಡ್ಡೆಕ್ಳು ಬಂದರು ಮನೆ ಬಾಕ್ಲು ಸೇರಿಸ್ಬಿಡಕನವ ಬಡ್ಡೆಕ್ಳನ್ನ. ದರ್ದ್ರ ಬಡ್ಡೆಕ್ಳು ಅವರೇ ಚಾಡಿ ಹೇಳಿ ಹೇಳಿ ಅವಳನ್ನ ತಲೆಗೆಡ್ಸಿರೋದು ಕಣವ. ನಮ್ಮ ಮಾವ ಬಡ್ಡೆದ ಏನು ಸಾಮಾನ್ಯದನಲ್ಲ ಅವಳಾರಷ್ಟೇ ಮತ್ತೇನುವೆ. ಮತ್ತು ಈ ಒಡೆಯಕ್ಕೆ ಬಂದಿರು ಕಣವ ಇಬ್ಬರು ಸೇರ್ಕೊಂಡು.
ಹೋಗು ಹೋಗು ಹೋಗು, ನಿನ್ನ ಮಾಲಿ ಮುನ್ನಾಕ ಬರ್ಲಿ ಹೋಗು. ಬಂದ್ರು ಮಗ ನಾನು ಹೇಳ್ತೀನಿ ಕೇಳಿ, ಮಾತು ತರಿಸ್ಬಿಡೈತೆ. ಈಗ ಬಂದ್ರೆ ಇತ್ತಾಗ ಬನ್ನಿ ಅಂತ ಅನ್ಬೇಡ ಅವ್ರನ್ನ. ಹಂಗನ್ಬೇಡಕಲ್ಲ ನೀನು, ಹಂಗನ್ಬೇಡ. ನಾನು ಅಯ್ಯೋ ಬಿಡು, ನಾವು ಇದನ್ನೇ ಕಟ್ಕೊಂಡು ಹಿಂಗೆ ಹಾಕೊಂಡು ಹೋದ್ರೆ ಸರ್ ಬರೋಕೆ ಅಂದ್ಬಿಟ್ಟು ನಾನು ಚೆನ್ನಾಗಿರ್ತಿರಲ್ಲ ಮಗ. ನೀನು ಎರ್ತಿ ಕುಟ್ ಕಾಯ ಕಾಯ ಅಂತಿದ್ದ. ಅವಳು ಏನು ಮಾಡಿದ್ರು ಮಾಡ್ಕೊಂಡು ಅಯ್ಯೋ ಹೆಂಗೋ ಓಲಿ ಹೆಂಗೋ ಓಲಿ ಅಂತ ನಾನು ಸುಮ್ಮನಿದ್ರೆ ಆ ಮನೆ ಬಾಕ್ಲಿಗೆ ಬಂದು ಬೀಗ್ತಿ ಹೆಂಗೆ ಮಾತಾಡ್ಸ್ಬೇಕು ಅಂತ ಜ್ಞಾನ ಇಲ್ವಾ? ಆ ಕೈಲಿ ಬಾಯಿ ಅಂತ ಮಾತಾಡಿದ್ರು 40 ಎಕರೆ 50 ಎಕರೆ ಬಿಟ್ಟು ಮಾಡ್ಕೊಂಡ್ರಲ್ಲ, ಹಂಗೆ ಹಿಂಗೆ ಅನ್ಕೊಂಡು ರಾಗ ಹೇಳ್ತಾ ಕುಂತವಳೆ. ರಾಘವ ಅವಳು ರಾಗಕ್ಕೆ ಬೆಂಕಿ ಈಕ. ಮಗಳಿಗೆ ಒಂದು ಒಳ್ಳೆ ಬುದ್ಧಿ ವಿದ್ಯೆ ಹೇಳ್ಕೊಡಂತ ಯೋಗ್ಯತೆ ಎಲ್ಲ ಸಿಕ್ಕಿಲ್ಲ ಮುಡಿಯೋಕೆ ಮಾನ ಮರ್ಬದಿದ್ದಾಕು.
ಬಡ್ಡೆಕ್ಳಿಗೆ ಬರಲಿ ಸುಮ್ಕಿರ್ ಮನೆ ಬಾಕ್ಳಿಗೆ ಯಾಕೆ ಹೊಡೆದ್ರೆ ಹೊಡೆದು ಕಳಿಸ್ತೀನಿ. ಏನೋ ಓಲಿ ಅಂತ ಸುಮ್ಮನಿದ್ದೆ. ಏಯ್ ಮಗ ಸೊಸೆರೆಲ್ಲ ಬಂದ್ಬಿಟ್ಟಾರಲ್ಲ ಮಕ್ಕಳು, ಅದಕ್ಕೆ ತಿಗ ಹೆಚ್ಕೊಂಡು ಕೂತವೆ ಬಡ್ಡೆವು. ನಾನು ಮಾಡ್ದೆ ನಾನು ಮಾಡ್ದೆ ಅವರೇ ಮಾಡ್ತೀರಿ ಇಷ್ಟು ವರ್ಷ. ನಾನು ಪಾಪ ಹೋದಾಗೆಲ್ಲವ ಅಯ್ಯೋ ನಮ್ಮ ಮಾವ ಸಪ್ಪ ಕೂತ್ಕೊತಾನ ಅಂದ್ಬಿಟ್ಟು 100 200 ಕೊಟ್ಬಿಟ್ಟು ಬರೋದು ಕಣವ. ಬರೀ ಕೈಲಿ ಯಾವಾಗಲೂ ಬತ್ತಿತ್ತಿಲ್ಲ.
ಕೊಡು ಕೊಡು, ಹೆಚ್ಚಾಗದಲ್ಲ ಕೊಡು, ಹೋದಾಗ ಬಂದಾಗ ಎಲ್ಲವ ಬಾರಿ ಟಕಂದ್ರೆ ಹೋಗಿ ಎದ್ ಮಕ ತೊಳೆಲ್ಲ ಹೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.